ಏರಿ ಮೇಲೆ ಏರಿ, ಆಮೇಲೆ ಕೆಳಗೆ ಹಾರಿ, ಅರೆ ಮಾವ ಬಂದು ಕುಂತಾನಲ್ಲೋ ಮಾವ. ಕಾದೈತೆ, ಗೊಬ್ಬೈತೆ, ಸೊಕ್ಕೈತೆ. ಏರಿ ಮೇಲೆ ಏರಿ, ಆಮೇಲೆ ಕೆಳಗೆ ಹಾರಿ, ಅರೆ ಹಕ್ಕಿ ಬಂದು ಕುಂತೈತಲ್ಲೋ ಮಾವ. ಕಾದೈತೆ, ಕೊಬ್ಬೈತೆ, ಸೊಕ್ಕೈತೆ.
ಮಾಡ್ಕೊಂಬ, ವಿಡಿಯೋ ಮಾಡ್ಕೊನಿ. ಬೆಳ್ತಾನ ಅಂದ ನೋಡಿ, ಬೇಡದ್ರ ನೋಡ್ಬೇಡ.
ನಿಂದ ನೋಡ್ದೆ.
ನನ್ನ ಬಿಡವಲ್ಲ ಅಯ್ಯಪ್ಪ, ನೀ ಏನು ಬರಿಗೆಟ್ಟೆಪ್ಪ ಅಂತಿನ್ನ. ಹಿಂಗೆ ನಾಲ್ಕು ಮಂದಿ ಬರಿಗೆಟ್ಟರು ರೇಪ್ ಮಾಡ್ಬೇಕು ಒಂದು ರೂಮ್ನಾಗ ಹೋಗಿದಾರೆ ನನ್ನ. ಹಾಂ, ರೇಪ್ ಮಾಡ್ಕೊಂಡು ಕೈ ಹಾಕಿದ್ರೆ ಕೈಯೇ ಬೇರೆ ಸಿಕ್ಕೈತಿ, ಪತ್ತೆನೇ ಇಲ್ಲ ಅವರು. ಈ ಡ್ರೆಸ್ ಎದಕ್ಕೆ ಹಾಕಿನಂದ್ರೆ ಅವತ್ತು ರಂಗಿ ಮನೆಗೆ ಹೋದಾಗ ಅವನು ಅವನಿಗೆ ಯಾರಿಗೋ ಒಬ್ಬನಿಗೆ ಲಂಗ ಜಂಪ ಉಡ್ಸಿದ್ಲು. ಅವೇನ ಹಂಡ ಬಂಡ್ರ ಕಾಣ್ತಿದ್ದ. ಇದ್ರಾಗ ಏನಾರ ಕಡಿಮೆ ಐತಾನೆ? ಏನಿಲ್ಲ, ಸೂಪರ್. ಒಂದು ತಾಸು ಹೋಗೋಣ ಎತ್ತಾಗರ. ದಯವಿಟ್ಟು ರೊಕ್ಕ ಯಾರು ಹೋಗಿಬೇಡ್ರಪ್ಪ ಹಿಂಗೆ. ರೊಕ್ಕ ತುಟ್ಟಿ ಆಗ್ಯಾವ. ನಿಮ್ಗೇನು ಕೊಡೋದಂದ್ರೆ ಅವ್ರ ಕೈಯಾಗ ಕೊಡ್ರಿ, ಅವ್ರು ನಮ್ಗೆ ಕೊಡ್ತಾರ. ಹಾಂ, ಹಂಗೆ ಹೋಗಿದ್ರೆ ಏನಾಗತ್ತೆ ಹೇಳು? ಹಾಂ, ಅವ್ರ ಮುಂದೆ ಕೈ ಕೊಟ್ಬಿಟ್ಟು ನಿಮ್ಮ ಹೆಸ್ರು ಹೇಳಿ ಕೊಡ್ರಿ, ನಿಮ್ಮ ಹೆಸರು ಬರ್ತದ, ಎಲ್ಲ ಬರ್ತದ. ಹಂಗೆ ಹೋಗಿದ್ರೆ ಏನು ಬರಲ್ಲ. ಆ ಹೆಸರು ಬೇಡ, ನನ್ನ ಕೈ ಕೊಡು, ಒಗಿಬಾರ್ದಂಗೆಲ್ಲ. ನಾ ಸೇಡಿ ಸೇಡಿ ಮುಯಿ ಮುಯಿ ಪಿನ್ನಾನ ಹಾರಿಂದ ತೆಗಿ ಮಗನ. ಅವ್ವ ಇಲ್ಲೇ ಬಂದಲ್ಲ, ಬರ್ರಿ ಮಜಾ ಮಾಡ್ತೀನಿ.
ಉಸಿರಾಗುವೆ, ಹಸಿರಾಗುವೆ, ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾನೆಗೂ ನಿನ್ನಾನೆಗೂ ಕೈ ಬಿಡೆನು ನಾ ಎಂದೆಂದಿಗೂ.
ಬಸರಾಗುವೆ, ಬಸಿರಾಗುವೆ, ನಿನಗೆ ನಾ ಬಸರಾಗುವೆ, ನನಗೆ ನೀ ಬಸರ್ ಮಾಡುವೆ, ನನ್ನಾಡೆಗೂ ನಿನ್ನಾಡೆಗೂ ಆಮೇಲೆ ಅಬೋಷನು ಮಾಡಿಸುವೆ.
ಗೆಳತಿ,
ಏನ ಗೆಳತಿ?
ಎಷ್ಟು ಆನಂದವಾಗಿ ಹಾಡ್ತಾ ಇದೆಯಲ್ಲ, ಈ ನಿನ್ನ ಹಾಡಿಗೆ ಕಾರಣವೇನು?
ನಮ್ ಗೆಳತಿದು ಮದುವಿತ್ತವ.
ಹಾ.
ಫಸ್ಟ್ ನೈಟ್ಕ ಗಾದಿ ಎಲ್ಲ ರೆಡಿ ಮಾಡಿದ್ರು. ಗಾದಿ ಮೇಲೆ ಹೋಗಿ ಕುಂತ್ನ್ಯಾ.
ಗಾದ್ಯ?
ಹಾ.
ವಾ, ಮಂಚ ಕಟಗಿದಿತ್ತ ಕೆಬ್ಬಣದಿತ್ತವ.
ನೋಡ್ಕೊಂಡ್ ಬರ್ಲೆ?
ಬಾಯಲ್ಲಿ ಹೇಳ್ತೀನಿ, ಕೆಬ್ಬಣದ್ರ ಸೌಂಡ್ ಬರ್ತಾವ ಚೀ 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 ಅಂತ.
ಗಾದಿ ಮೇಲೆ ಹೋಗಿ ಕುಂತ್ನ್ಯಾವ, ಗಾದಿ ಎತ್ತೆತ್ತಿ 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 ಒಗಿಬೇಕ.
ಅದು ಹಂಗ ಗಾದಿ ಅದು ಮೊದ್ಲಕ್ಕೆ ಎತ್ತೆತ್ತಿ ಎತ್ತೆತ್ತಿ ಹೋಗಿದೆ.
ಆಮೇಲೆ?
ಒತ್ತೊತ್ತಿ ಒತ್ತೊತ್ತಿ ಮನಸ್ಸು. ಹೌದು, ಎತ್ತೆತ್ತಿ ಎತ್ತೆತ್ತಿ ಹೋಗಿತ್ತೆ ಅಂದಲ್ಲ, ನಿಂದು ಆಗೈತನ?
ಏ, ಏನದು?
ಅದು ಮದುವೆ.
ಮದುವೆ ನಾನು ವರ ಹುಡ್ಕಾಕತ್ತೀನಿ ಬಿಡ, ನಿನಗೆ ಎಲ್ಲೂ ಸಿಗ್ತಾನೆ ಇಲ್ಲ.
ಏನು ಮಾಡ್ಬೇಕವ್ವ, ನಂದು ಆಗಿಲ್ಲ ನಿಂದು ಆಗಿಲ್ಲ.
ಅದಕ್ಕ?
ದೊಡ್ಡ ಮದುವೆ ಆಗ.
ಯಾಕೋ?
ಮೂಲೆ ಕೂತು ಅಂತೋದ್ರಿ.
ಮದ್ವಿ ಅದಕ್ಕೆ ಯಾಕೆ ಮೂಲೆ ಕುಂತು ಓದಿರ್ಬೇಕು?
ಯಾವ ಯಾವ ಟೈಮಿಗೆ ಏನೇನು ಆಗ್ಬೇಕು ಅದು ಆಗಬೇಕವ್ವ.
ಹೌದಾ?
ಇಲ್ಲಾಂದ್ರೆ ಒದರ್ತಾರ ಮೂಲೆ ಕುಂತು ವಾ ಅಂತ.
ನೀನು ಹಂಗ ಹೋದ್ರಿ?
ಅಯ್ಯೋ ಅಯ್ಯೋ, ಕ್ವಾಣ ಕಟ್ಟಿದ್ದೇವ ನಮ್ಮ ಮನ್ಯಾಗ. ತಿಂಗಳಗಟ್ಲೆ ಹೊರಗೆ ಬಿಟ್ಟಿದ್ದಿಲ್ಲ ಅದು ಕ್ವಾಣ.
ಎದಕ್ ಹಂಗ ಮಾಡ್ತಿತ್ತದು?
ಬೆದಗಿ ಬಂದಿತ್ತು. ಅಥವಾ ಏನು ಹೇಳ್ಬೇಕು ಮರಗೆ ಹೆಣ್ಮಗ. ಹ್ಞೂ ಹ್ಞೂ ಹ್ಞೂ
ಹಿಂಗೆಲ್ಲ ಆಗವ. ಹಂಗಾರೆ ದೊಡ್ಡ ವರ ನೋಡಿ ಮದ್ವೆ ಮಾಡ್ಕೊಂತೀನಪ್ಪ ನಾನು.
ಹ್ಞೂ ಹಾ ಗೆಳತಿ, ನೀ ಸಿಕ್ಕಿದ್ ಭಾಳ ಚಲೋ ಆತ್ ನನಗೆ.
ಹೇಳ್ ಗೆಳತಿ. ಹೌದಾ?
ಹ್ಞೂ.
ಯಾಕೆ?
ಯಾಕಂದ್ರೆ ನನಗೆ 4 ಮಂದಿ ರೇಪ್ ಮಾಡಕ್ ಬಂದಿದ್ರು.
ನನ್ ಕರಿಬೇಕಿಲ್ಲ, ನಾ ಬಂದಿನ ಕಾಪಾಡ್ತಿದ್ದೆ.
ಅಯ್ಯೋ, ಅವಾಗ ನನಗೆ ಬಿಡ್ತಿದ್ರು, ನಿನಗೆ ಸುರ ಹಚ್ಕೊಂತಿದ್ರು ಅವರು.
ಏಯ್, ಏನ್ ಮಾತಾಡ್ತೀಯ ನೀನ್? ಚಲೋದು ಕೇಳಿದ್ರ
ಹಾಂ ಹೌದು, ಮತ್ತೆ ಹಾಗೆ ಈಗ ಯಾರನ್ನ ಯಾರಿಗೆ ಬಿಡ್ಸಕ್ ಹೋಗ್ಬಾರ್ದವ, ಎಲ್ಲರೂ ಬಂದು ರೇಪ್ ಮಾಡಿಬಿಡ್ತಾರೆ.
ಅಂದ್ರೆ ನೋಡ್ಕೊಂತ ನಿಂದ್ರಂತೇನ್ ನೀನು?
ಹಂಗೆಲ್ಲ ಲೇಪ ಲೇಪ ಹೊಯ್ಕಾಗಿ ಬಿಡಬೇಕು.
ಇಲ್ಲ, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಕ್ಕೇನವ್ವಿ.
ಮಾಡಿದ್ರೆ ಬಿಡುದಿಲ್ಲ ಬಾ, ಹಿಡಿದು ಭ ಅನ್ಸೆ ಬಿಡ್ತಾರೆ.
ಅವ್ವಿ.
ಹ್ಞೂ ಅವಿ.
ಅವ್ವಿ.
ಕಾಲ್ ಮಾಡ್ತದ ಅವಿ, ಕೈಲೆ ಹೊಡ್ಯಾಕತ್ತಾರ ಹಂಗ. ಹಾಯ್.
ನೋಡು, ನೀನ್ ಬೇಡ, ನಾ ಆಮೇಲೆ ಹೇಳ್ತೇನೆ ಅದನ್ನೆಲ್ಲ, ನನಗೀಗ ಬೇಡ ಅದು. ನಿನಗೆಲ್ಲರೂ ಪ್ರೀತಿಯಿಂದ ತಂಗಿ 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 ಅಂತ ಕರಿಬೇಕಂದ್ರೆ ನಾನು ಮೊದಲು ನಿನಗೆ ಪ್ರೀತಿಯಿಂದ ತಂಗಿ ಅಂತ ಕರಿತೀನಿ.
ಇವರು ಪ್ರೀತಿಯಿಂದ ಯಾರು ತಂಗಿ ಅನ್ನೋದಿಲ್ಲವ.
ಹಾ.
ಒಳಗಿನ ಪೂಜೆ ನಂಗೆ ತೆಗಿ ತೆಗಿ.
ಹಿಂಗಾಗಿ ರೇಪ್ ಮಾಡಾಕ್ ಬಂದಿದ್ದಂಗ ಅದಾರಿ ನಾ.
ಹ್ಞೂ ಗೆಳತಿ.
ಗೆಳತಿ, ಇವತ್ತಿಂದ ನಾನು ನೀನು friend.
ಹಾಯ್. Wow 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 wow.
ಇದೇನಿದ ಕೈ ಎಷ್ಟು ಬಿರುಸದವಲ್ಲ, ನನ್ನ ಕೈ ಎಷ್ಟು ಮೆತ್ತಗದ, ನಿನ್ನ ಯಾಕೆ ಬಿರುಸದವ?
ಏನು ಮಾಡ್ಬೇಕವ್ವ, ನಮ್ಮ ಬಿಸ್ನೆಸ್ ಅಂತದದ.
ಯಾವ್ದದು?
ದೊಡ್ಡ ಬಿಸ್ನೆಸ್ ನಮ್ಮದು.
ಯಾವುದು?
ನಮ್ಮದು ಹೋಲ ಸೇಲ.
ಯಾವುದು?
ಹೋಲ ಸೇಲ.
ಓಹೋ, ಹೋಲ್ಸೇಲ್ ಬಿಸ್ನೆಸ್ಸಾ?
ಹ್ಞೂ ಗೆಳತಿ.
ಇಷ್ಟೆಲ್ಲ ಬಿಸ್ನೆಸ್ ಮಾಡ್ತೀಯ ನೀನು?
ಹ್ಞೂ ಹ್ಞೂ, ಎಲ್ಲ ಮಾಡ್ತೀನಿ ನಾ.
ಅವಿ, ನಿನ್ನ ಹೆಸರೇನು?
ಹ್ಞೂ ಹ್ಞೂ, ನನ್ನ ಹೆಸರು ಪಿಂಗಾಣಿ ಪೂಕುಣಿ,
ನಿಮ್ಮ ಅವನ ಹೆಸರು?
ಚಿಂಗಾಣಿ ಚೀಕಣಿ, ನಡ್ಬರ್ಕ ಹಾಕಣಿ.
ನಿಮ್ಮ ಅಡ್ರೆಸ್ಸು? ನಡಬರ್ಕ ಹಾಕನಿ.
ಹ್ಞೂ ಯವ್ವ, ನಮ್ದು ಹಾಕಣಿ ಮಾಡ್ತಾನ ಹಾಕಣಿ ಮಾಡ್ತಾನ ಹಾಕಣಿ ಮಾಡ್ತಾನ ಹಾಕಣಿ ಮಾಡ್ತಾನ.
ಇದೇನಿದು?
ನಿಮ್ಮ ಮಾತುಗೊಮ್ಮೆ
ಬೇಡ ಅಂತ ಭಾಳ ಮಾಡೋದಿಲ್ಲ, ನೆದರಾಗತ್ತೆ ನನಗೆ.
ಅವಿ, ನಿಮ್ಮ ಮಾತುಗೊಮ್ಮೆ ಯಾಕೆ ಹಿಂಗೆ ಹಿಂಗೆ ಮಾಡ್ತಿ?
ಇದು ನಮ್ಮ ಜನ್ಮ ಸಿದ್ಧ ಹಾಕವ.
ಹಿಂಗ ನಿಮ್ಮವ್ವ ನಿಮ್ಮಪ್ಪ ಎಲ್ಲರೂ ಹಿಂಗ ಮಾಡ್ತಿದ್ರನ?
ಹ್ಞೂ, ಹಿಂಗಾಕವ. ಹಾಂ, ನಾವ
ಅವಿ, ನಿಮ್ಮ ಊರು ಯಾವುದು?
ನಮ್ಮೂರು ಬಾಂಬೆ.
ಅವಿ, ಹೆಣ್ಮಗಳಾಗಿ ನಯ ವಿನಯ ಸೂಕ್ಷ್ಮ ಇರಬೇಕು.
ಹ್ಞೂ,
ಹಿಂಗೆಲ್ಲ ಮಾಡಿದ್ರೆ ಜಂಪರ್ ಹರಿತಂದ್ರೆ ಏನ್ ಮಾಡ್ತಿ?
ಅವ್ವ ಜಂಪರ್ ಹರಿದ್ರರ್ಲಕ್ಕ ಒಳಗಿನ ಪುಗ್ಗ ಹೊಡೆದಿಡ್ದು ಮತ್ತೆ.
ಏನ ಅಂದಿ?
ಇಲ್ಲ, ಟ್ಯೂಷನ್ ಗೊತ್ತಾಗಲ್ಲ ಹಾಗೆ
ಸ್ವಲ್ಪ ಯಾಕೋ ನನಗೆ ಡೌಟ್, ಒಂದು ಸ್ವಲ್ಪ ಈ ಕಡೆ ಸರಿ.
ಹ್ಞೂ
ಇವೇನು ಹೊಟ್ಟೆ ಮೇಲೆ ಮೂರು ಮೂರು ಗೆರೆ ಬಿದ್ದಾವಲ್ಲ, ಈ ಕಡೆ ಮೂರು ಆ ಕಡೆ ಮೂರು.
ಹಾಂ, ಇದಕ್ಕೇನು ಹೇಳ್ಬೇಕು ಮಾರ್ರೆ? ಹಾಂ ಹ್ಞೂ, ನೀ ಇದ್ದೆ ನನ್ನ ಜೋಡಿ ಬಾಳೆ ಮಾಡಕ ನಡವರ್ಕ್ ಬಿಟ್ಟು ಹೋಗಿ 3 ತಿಂಗಳು ಬಾಳೆ ಮಾಡಿ ಕೊಡ್ಸಾಲೆ. ಅದು ಹಂಗಾಗಿಲ್ಲ, ಬಸರಿದ್ದ ತುರಿಸ್ಕೊಂಡಿನಲ್ಲ, ಗೆರೆ ಬಿದ್ದವು.
ಮದುವೆನ ಆಗಿಲ್ಲ ಅಂದೆ, ಅದು ಹೆಂಗೆ ಬಸರಾದಿ?
ನಿದ್ದಿಗಳಿಗೆ ಯಾಕೆ ರೇಪ್ ಮಾಡ್ರಿ ಅವು ನನಗೆ
ಎದ್ರಾಗ ಹಾಕಿದ್ರೆ ಯವ್ವ ಗುಳಿಗೆನ?
ಸಬಕಾರ ಪುಡಿಯಾಗ.
ಸಬ್ಕಾರ ಪುಡಿ ತಿನ್ನೋ ಚಟ ಆಯ್ತ ನಿನಗೆ? ಅದಕ್ಕೆ ನಮ್ಮ ಮನೆಯನ್ ಖಾಲಿ ಆಗೈತಲ್ಲಿ.
ಹ್ಞೂ ಹ್ಞೂ
ಅವಿ, ಎಲ್ಲಾರು ಹೊಂಕಳೆ ಇಟ್ಟಿಟ್ಟ ಇದ್ರ ನಿಂದೇನ ಗಡಿಗೆ ಬಾಯ್ ಆಗೈತಿ.
ಅಗಸಿ ಬಾಗ್ಲಾಗಿ ತೊಕೊಬೈಲಿ ಹಿಂದಾಸಿ ಹೊರಗಂತಿ. ಅದು ಯಾಕಾಗಲೈತಿ, ಇದು ಯಾಕೆ ಆ ಬಿದ್ದಾಡಿ ಹಳೆ ಬಿದ್ದಾಡಿ.
ಈ ಊರಾಗ ನೀನ್ ನೋಡೇ ಇಲ್ಲಲ್ಲ ನಾನು, ಇಲ್ಲಿ ಯಾಕೆ ಬಂದಿ ನೀನ?
ನಮ್ಮ ಇಲ್ಲಿ ನಮ್ಮ ತಮ್ಮನ ಹುಡುಗಾಡ್ಕೊಂಡ್ ಬಂದಿನವ.
ಈ ಊರಾಗ ನಂಗೆಲ್ರೂ ಗೊತ್ತು, ನಿಮ್ಮ ತಮ್ಮನ ಹೆಸರು ಹೇಳು, ನನಗೆ ಗೊತ್ತಿದ್ರು ಗೊತ್ತಿರ್ಬೋದು.
ನಮ್ಮ ತಮ್ಮನ ಹೆಸರು ಕೈ ಚೀಲ.
ಕೈ ಚೀಲ ನಿಮ್ ತಮ್ಮನ?
ಹಾ, ನಮ್ಮ ತಮ್ಮನೇ ಇವನು ಅಲ್ಲ ಅವನು.
ಅಯ್ಯೋ, ಮೊನ್ನೆ ಮನೆಗೆ ಕನ್ಯೆ ನೋಡಕ್ ಬಂದಿದ್ದ.
ಅಯ್ಯೋ, ಮಾಡ್ಕೋಬೇಕಿಲ್ಲ ಅವನ್ನ.
ಬೇಡಪ್ಪ, ಅವನಂತ್ರ ಏನೂ ಇಲ್ಲ.
ಅಯ್ಯೋ, ದೊಡ್ಡ ಆಸ್ತಿ ಅದನವನು.
ಇಷ್ಟಸ್ತಿ ಐತೆ,
ಹ್ಞೂ, ರಗಡ ಆಸ್ತಿ, ಕುಂತು ತಿನ್ನಕ್ ಜಾಗನೇ ಇಲ್ಲ,
ಕುಂತು ತಿನ್ನಕ್ ಜಾಗಿಲ್ಲ.
ಎನಿಸಷ್ಟು ರೊಕ್ಕನೇ ಇಲ್ಲ.
ಹಾಗಾದ್ರೆ ಅಕೌಂಟಲ್ಲಿ ಎಷ್ಟಿದೆ?
ಆ ಅಕೌಂಟಲ್ಲಿ ಅಮೌಂಟ್ ಇಲ್ಲ ಮೇಲೆ ಅಕೌಂಟಲ್ಲಿಂದ ಬರುತ್ತೆ ತಾಯಿ.
ಮತ್ತು ರಗಡ ಆಸ್ತಿ ಐತಂತೀರಿ.
ಅಷ್ಟೈತಿ. ಅವನು ಮದುವೆ ಆಗ್ಬಿಡಿ, ಎಲ್ಲ ಆಸ್ತಿ ನಿನ್ನ ಹೆಸರಲ್ಲೇ.
ಇಷ್ಟೆಲ್ಲ ಆಸ್ತಿ ಅಂತಸ್ತು ಐತಂತ ನನಗೆ ಒಂದಿನ ಹೇಳಿಲ್ಲ, ನೀ ಸುಳ್ಳು ಹೇಳಾಕತ್ತೀಯ?
ನಿಜವಾಗ್ಲು.
ಇಂಥ ಒಳ್ಳೆ ಅಕ್ಕಗ ಅಂಥ ತಮ್ಮ ಹುಟ್ಟುದೆ.
ಏನ್ ಮಾಡ್ಬೇಕು, ಅವನ ಮಿಸ್ಟೇಕ್ ಅಪ್ಪನ ಮಿಸ್ಟೇಕ್ ಆಗೈತವ. ಹಾಗಾಗಿ ಮಾಸ್ತರ್ ಬಂದು ಹೋಗಿದ್ದೆ, ಇವಂದೆಲ್ಲ ಐತಿನಿ ಯಾರಿಗೂ ಗೊತ್ತು.
ಆದರೂ ಅಕ್ಕ ಭಾಳ ಒಳ್ಳೆಕಿದ್ದೀದಿ. ಒಂದು ಕೆಲಸ ಮಾಡು, ಆ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಆಸ್ತಿಯ?
ಹ್ಞೂ, ಹಚ್ಚು ತೋರವೆಲ್ಲ ನನಗ ಇಲ್ಲಿ.
ಆ
ಆಕಿಗೂ ಮಾಡಿದ ಪ್ರೇಮೋಗ ಹಳೆಯಾಗ ಮಾಡಿಟ್ಲು, ನಿನಗೂ ಮಾಡಿನಿ. ಎಲ್ಲಿ ಬದ್ರಿನಾಥಗೆ ಹಚ್ಚೋ ಕಳ್ಳ ಕುದುರೆ ಆಗತ್ತವಿಲ್ಲ.
ಹಾಗಾದ್ರೆ ಮಾತು ಕೊಡು, ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಆಸ್ತಿನ ಅಂದ್ರೆ ನಾನು ನಿಮ್ಮ ತಮ್ಮನ ಮದುವೆ ಆಗ್ತೀನಿ.
ಓಕೆ, ಆಮೇಲೆ ಟ್ಯೂಷನ್ ಬರ್ರ.
ಹ್ಮ್
ಯಾಕೆ ಶಾಕ್ ಆಯ್ತಾ? ಆಗ್ಲೇಬೇಕಂತ ತಾನೇ ನಾ ಈ ಡ್ರೆಸ್ ಹಾಕೊಂಬಂದಿನಿ.
ಮೋಸ, ಅತಿ ಮೋಸ. ನೀನ್ ಈ ಥರ ಮೋಸ ಮಾಡಬಾರ್ದಾಗಿತ್ತು.
ಅವತ್ತು ನಿಮ್ಮ ಮನೆ ಬಂದಾಗ ಏನು ಮಾಡಿದ್ರಿ?
ಏನ್ ಮಾಡಿದ್ವಿ?
ಅವನಿಗೆ ಯಾರಿಗೋ ಅವನು ವಿಷ್ಣು ಇದ್ದಾಗ ಅವ್ನು ತೊಗೊಂಬಂದು ನಿಂದಿರಿಸಿರಿ ಅವ. ಅವ ನೋಡಿದ್ರೆ ನಮ್ಮ ತಿಪ್ಪಿ ಶಾಳಾಕತ್ತಾನ, ಅಯ್ಯೋ ಆಕೆಗೆ ಅದು ಇಲ್ಲ ಇದು ಇಲ್ಲ ಅಂತಂದು.
ಹಂಗಲ್ಲ. ನನಗ ನಿನ್ನ ಮೇಲೆ ಮನಸ್ಸಿತ್ತು ಬಿಡ.
ಹ್ಞೂ.
ನೀ ಒಬ್ನ ಬಂದಿದ್ರ ನಿನ್ ಮದುವೆ ಮಾಡ್ಕೊಳಕ ಹ್ಞೂ ಅಂತಿದ್ಯಾ. ನೀನು ಆ ಕರೇ ಮಸಡಿ ಕರ್ಕೊಂಬರ್ತಿಲ್ಲ, ಅವ್ನ ಕಂಡ್ರೆ ನಂಗೆ ಒಟ್ಟಾಗೋದಿಲ್ಲ. ಅವನ್ನ ಇಕ್ಕರಿಸ್ಬೇಕು.
ಅವನು ಎಕ್ಕರಿಸ್ಬೇಕದಲ್ಲ, ಒಂದು ಕೆಲಸ ಮಾಡ.
ಹ್ಮ್. ಹೇಳು.
ನಾಳೆ ನಮ್ಮ ಊರಾಗ ಭಕ್ತ ಪ್ರಹ್ಲಾದ ನಾಟಕ ಆಡಕತ್ತಾರ.
ನಾಟಕ?
ಆ ನಾಟಕದಾಗ ನಾನೇ ಹಿರಣ್ಯಕಶಿಪು ಅಂತ ಹೇಳ್ತೀನಿ, ಪಟ್ಟಿ ಕೊಟ್ಟು ಅವನಿಗೆ ಭಕ್ತ ಪ್ರಹ್ಲಾದ ಮಾಡಿಸ್ತೀನಿ.
ಹಾ. ಅದೇ ನಾಟಕ ಯಾಕ?
ಆ ನಾಟಕದಾಗ ಮಾತೈತಿ, ಎಲ್ಲಿದ್ದಾನೆ ನಿನ್ನ ಹರಿ ಅಂತ ಕೇಳ್ತೀನಿ.
ಹಾ ಹಾ.
ಎಲ್ಲ ಕಡೆ ಇದ್ದಾನೆ ಅಪ್ಪಾಜಿ ಅಂತಾನೆ. ಮತ್ತು ನಿನ್ನಲ್ಲಿ ಅಂತ ಕೇಳ್ತೀನಿ ಅವನಿಗೆ, ಇದ್ದಾನೆ ಅಂತಾನೆ ಗದಾ ತೊಗೊಂಡು ಇಕ್ಕಿರಿಸ್ಬಿಡ್ತೀನಿ. ಕಲಾಸ ಸಾಯ ಹೊಡೆದ್ಬಿಡೋನು. ನಾಟಕದಾಗ ಸಾಯ ಹೊಡೆದ್ರ ಕಂಪ್ಲೀಟ್ ಇಲ್ಲ, ಕೇಸು ಆಗೋದಿಲ್ಲ.
ಹಾ.
ಹೆಂಗಾರ ಮಾಡಿ ಇಕ್ಕಿರಿಸ್ಬಿಡೋನು. ಮಗ ಕಟಕ ರೊಟ್ಟಿನ ಮಂತ್ರಿ ನೀನೇ ಮಾರಾಣಿ.
ಇಷ್ಟು ಮಾಡ್ಬಿಡು, ನಾ ನಿನ್ನ ಮದುವೆ ಆಗುವೆ.
ನಡೇ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟಾಯ್ತೀಗ ಬೇಗ ಬಾ. ಕಟ್ಟಿ ಮೇಳ ಜುಜ್ಜುತ್ತೀರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆಗೆ.
ಬಾರು ಬಾರು ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ.
ಏ
ಗಟ್ಟಿ ಮೇಳ ಜಚ್ಚುತ್ತಿರಲು ತಾಳಿ ಕಟ್ಟಲು ಬಾರು ಬಾರು ಹಸೆಗೆ.
ಬಾ.